ನಿನ್ನೆ ದಿನ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಐದಾರು ಜನ ಮಂತ್ರಿಗಳು ಮಾಡೋರು. ಇವತ್ತು ಬೆಳಗ್ಗೆನೋ ಕೆಲವರೆಲ್ಲ ಚರ್ಚೆ ಮಾಡ್ಕೊಂಡಿದ್ದಾರೆ. ನಾನು ಎಲ್ಲೂ ಕದ್ದು ಹೋಗಲ್ಲ. ನಾನು ಸುಳ್ಳು ಹೇಳ್ಕೊಂಡು ಬೇರೆ ಬೇರೆ ಹೆಸರಿನಿಂದ ನೆರಳು ತಗೊಳ್ಳೋಕ್ಕೂ ಹೋಗಲ್ಲ ನನ್ನ ವಿಷಯದಲ್ಲಿ. ಇವತ್ತು ಬೆಳಗ್ಗೆ ಮಾ ಉಪಮುಖ್ಯಮಂತ್ರಿ ತಮ್ಮನ ಹೇಳಿಕೆ ಕೊಟ್ಟವರಲ್ಲ, ಸರಿ ಸತ್ತರ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿ. ನನಗೆ ಆ ಪ್ರಾಪರ್ಟಿಗೆ ಸಂಬಂಧ ಓನ್ಲಿ ನನ್ನ ಹೆಂಡತಿಯ ತಾಯಿ ವ್ಯವಹಾರ ಅದು ಅಂತ ಅಂತಕ್ಕಂಥ ಒಂದು ಸಂಬಂಧ ಇದೆ. ನಾನು ಇಲ್ಲ ಅಂತ ಹೇಳಲ್ಲ. ಇವ್ರ ಥರ ನನಗೇನು ಸಂಬಂಧ ಅಂತಲೂ ಹೇಳಲ್ಲ. ಅಲ್ಲಿ ಅವ್ರ ಸಂಬಂಧ ಇದೆ. ಉತ್ತರ ಅವ್ರ ಕೈಲಿ ಕೊಡೋದು ಬೇರೆ ವಿಷಯ. ನಾನು ಡಿನೋಟಿಫಿಕೇಷನ್ ಮಾಡಿರ್ತಕ್ಕಂಥ ನಾನು ಮಾಡಿದ್ದೀನಿ. ನಿನ್ನೆ ಅವರೇ ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ. ನಾನೇನೋ ಕೃಷ್ಣ ಬೈರೇಗೌಡ ಫಾರಿನಲ್ಲೆಲ್ಲ ಓದ್ಕೊಂಡು ಭಾಳ ದೊಡ್ಡ ಮೇಧಾವಿ ಅಂತ ತಿಳ್ಕೊಂಡಿದ್ದೆ. ನಾವು ಅದರಲ್ಲೆಲ್ಲ ಹರದನಹಳ್ಳಿಲಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡ್ಬಂದಿರೋ ಕನ್ನಡ ಮೀಡಿಯಮಲ್ಲಿ ಆ ಈ ಪಾಠ ಹೇಳಿಸ್ಕೊಂಡ್ಬಂದವು ನಾವು. ಕೃಷ್ಣ ಬೈರೇಗೌಡರಂಥ ವ್ಯಕ್ತಿ ನಿನ್ನೆ ದಿನ ನಾಲ್ಕೈದು ಜನ ಮಂತ್ರಿಗಳು ಕೂರಿಸ್ಕೊಂಡು ಈ ಹೇಳಿಕೆ ಕೊಡಿಸೋರಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಜಯಕುಮಾರ್ ಪಾಟೀಲ್ ಅಂತಕ್ಕಂಥವ್ರ ಮುಖಾಂತರ ಇದೇ ಸಿದ್ದರಾಮಯ್ಯ, ಇದೇ ಸಿದ್ದರಾಮಯ್ಯನ ಪಟಾಲಂಗಳು ನನ್ನ ವಿರುದ್ಧ ಕೇಸ್ ಹಾಕ್ಸಿದ್ದು. ಅದರಲ್ಲಿ A one Kumar A one Eshwara ಯಡಿಯೂರಪ್ಪನವ್ರನ್ನ ಮಾಡಿದ್ದಾರೆ, ಎ ಟು ನನ್ನ ಮಾಡಿದ್ದಾರೆ. ಇದು ನಾನೇನು ಅಧಿಕಾರ ಬಿಡೋ ದಿನ ಅಂತ ಹೇಳಿದ್ದಾರಲ್ವೇ. ಇದೆಲ್ಲಪ್ಪ ಇದು ಕೊಟ್ಟಿದೆ ಪ್ಯಾಡು ಇದು ಇದು ಆಮೇಲೆ ಇದೊಂದು ಮಜಾ ಇದೆ, ನಿಮಗೆಲ್ಲ ಸಿಕ್ಕಿರ್ಬೇಕೇನೋ ಇದು. ಕೃಷ್ಣ ಬೈರೇಗೌಡರಿಗೆ ನಾನು ಹೆಬ್ಬೆಟ್ಟು ಅಂತ ಗೊತ್ತಿರಲಿಲ್ಲ ಕೃಷ್ಣ ಬೈರೇಗೌಡರನ್ನ, ಪಾಪ ಫಾರಿನ್ ರಿಟರ್ನ್ ಅಂತ ತಿಳ್ಕೊಂಡಿದ್ದೆ. ಇದೇನಿದು? ಬಿ ಎಸ್ ವೈ ಮತ್ತು ಎಚ್ ಡಿ ಕೆ ಜಂಟಿ ಡಿನೋಟಿಫಿಕೇಷನ್ ಹಗರಣ, ಲೋಕಾಯುಕ್ತ ಸಂಸ್ಥೆಯ ವಿಳಂಬದ ಕುರಿತು ಟಿಪ್ಪಣಿ. ಯಾರು ಟಿಪ್ಪಣಿ ಬರ್ಕೊಟ್ಟರು ಇವರಿಗೆ, ಈ ನಾಲ್ಕು ಜನ ನೆನ್ನೆ ಮಂತ್ರಿಗಳಿಗೆ ಇದನ್ನು? This note contains three things. Who can address what? The chronology of the scam, specific issues, question that can be raised. ನಿಮ್ಗಳ ಮುಂದೆ ಇದು ಯಾರು ಬರ್ಕೊಟ್ಟವ್ರು ಇವರಿಗೆ, ಕೃಷ್ಣ ಬೈರೇಗೌಡಂಗೆ? ಇದೆಲ್ಲ ಇದೆ, ಇದೆಲ್ಲ ಅವರೆಲ್ಲ ಟಿಪ್ಪಣಿ. ಇದು ಇಟ್ಕೊಂಡು ನೆನ್ನೆ ಪ್ರೆಸ್ ಮೀಟ್ ಯಾವನ ಬರ್ಕೊಟ್ಟವನೇ, ಅದು ಇಟ್ಕೊಂಡು ನೆನ್ನೆ ನಿಮ್ಮ ಪ್ರೆಸ್ ಮುಂದೆ ಏನೋ ಭಾಳ ದೊಡ್ಡ ಕುಮಾರಸ್ವಾಮಿದು ಓ ಏನೋ ಒಂದು ದೊಡ್ಡ ಪ್ರಕರಣ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿ ತಂದವ್ರೆ. ನಾನು ನೋಡ್ತಾ ಇದ್ದೀನಿ, ಮೂರು ತಿಂಗಳಿಂದ ಶತಾಯಗತಾಯ ಒದ್ದಾಡ್ತಾವ್ರೆ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ.
ಹದಿನೈದರಲ್ಲಿ ಈ ಕೇಸನ್ನು ಹಾಕಿರ್ತಕ್ಕಂಥದ್ದಲ್ವಾ? ಹದಿನೈದರಲ್ಲಿ ಲೋಕಾಯುಕ್ತ ಕೇಸ್ ಹಾಕೊಂಡ್ರು. ಹದಿನೈದರಿಂದ ಹದಿನೆಂಟನೇ ಹದಿನೆಂಟು ಹದಿನೇಳರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಏನು ಕಡ್ಕೊಂಡು ಕೂತಿದ್ರು? ನಾಲ್ಕು ವರ್ಷ ತನಿಖೆ ಮಾಡಿದೆ, ತನಿಖೆ ಎಲ್ಲ ಆಗಿದೆ. ಇದರಲ್ಲಿ ಯಾರ್ಯಾರು ಏನೇನು ಪಾತ್ರ ಕಳೆದ ಆರು ತಿಂಗಳಿಂದ ಏನೇನು ನಡೆಸ್ಕೊಂಬಂದರು, ನಾವು ಯಾವಾಗ ನಿಮ್ಮ ಸಿ ಎಸ್ ಆರ್ ಫಂಡು ನಿಮ್ಮ ಇವೆಲ್ಲ ಶುರು ಮಾಡಿದ್ವಲ್ಲ ಇವ್ರದ್ದು ಟ್ರಾನ್ಸ್ಫರ್ಗಳದ್ದು, ಕುಮಾರಸ್ವಾಮಿನ ಯಾವ ರೀತಿ ಹಿಡಿಬೇಕು ಅಂತ ಹೇಳಿ ಪಾಪ ಎಷ್ಟೆಷ್ಟು ಮೀಟಿಂಗ್ ಮಾಡಿದ್ದೀರಿ. ಅವನು ಯಾವನ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯೇಶ್ವರ ರಾವ್ ಅಲ್ವೇ, ಹೆಸರನ್ನೇ ಹೇಳ್ತೀನಿ. ನಮ್ಮ ರಾಮನಗರದಲ್ಲಿ ಇಪ್ಪತ್ತೈದು ಕೋಟಿ ದರೋಡೆ ಆಗಿದ್ದು ಇವತ್ತವರೆಗೂ ಒಂದು ರೂಪಾಯಿ ವಾಪಸ್ ತರಲಿಲ್ಲ. ಆ ನಗರಾಭಿವೃದ್ಧಿ ನಮ್ಮ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ್ದು ನಗರಾಭಿವೃದ್ಧಿ ಪ್ರಾಧಿಕಾರದ್ದು ಇಪ್ಪತ್ತೈದು ಕೋಟಿ ಲೂಟಿಯಾಗಿ ಇವತ್ತಿನವರೆಗೂ ದುಡ್ಡು ಬರಲಿಲ್ಲ.
ಪಟ್ಟಣ ಪಟ್ಟಣ ಪಂಚಾಯತ್ ನಗರಸಭೆ.
ಸಿ ಬಿ ಐ ತನಿಖೆಗೂ ಕೊಟ್ಟಿದ್ದರು. ಅದ್ರ ಬಗ್ಗೆ ನಾನು ಅಟ್ಯಾಕ್ ಮಾಡಿ ಸಿ ಬಿ ಐದ ತನಿಖೆನೆಲ್ಲನೂ ಮುಚ್ಚಾಕೊಂಡ್ರು. ಅದ್ರ ಮೇಲೆ ಅವ್ರನ್ನ ಸಿ ಬಿ ಐಯಿಂದ ಓಡಿಸಿದ್ರು. ಈಗ ಇವರು ಅದ್ಯಾವುದೋ ಒಂದು ಇಬ್ಬರು ಅಧಿಕಾರಿ ಇಟ್ಕೊಂಡ್ಬಿಟ್ಟು ಕುಮಾರಸ್ವಾಮಿನ ಫಿಕ್ಸ್ ಮಾಡಿಬಿಡ್ತೀವಿ ಫಿಕ್ಸ್ ಮಾಡಿಬಿಡ್ತೀವಿ ಸರ್, ನಮ್ಗೆ ಕೊಡಿ ಸರ್ ನಮಗೆ, ಅದೇ ಅದೇ ಅಂತಂದು ಸಾಯಿ ವೆಂಕಟೇಶ್ವರದ ಒಂದು ಇಟ್ಕೊಂಡು ಓಡಾಡ್ತಾವ್ರಲ್ಲ, ಅದೇ ಥರ ಇದು ಇಟ್ಕೊಂಡವ್ರಲ್ವೇ. ಇದು ನೆನ್ನೆ ಅವರೇ ಬಿಡುಗಡೆ ಮಾಡಿರೋದು ಈ ಡಾಕ್ಯುಮೆಂಟು. ಇದರಲ್ಲಿ ಏನಿದೆಯಣ್ಣ? ಇದರಲ್ಲಿ ಕಡತವನ್ನು ಅವಗಾಯಿಸಲಾಯಿತು. ಒಮ್ಮೆ ಪ್ಯಾರಾ ನಂಬರ್ ಹತ್ತು, ಒಮ್ಮೆ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟ ಜಮೀನನ್ನು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ದಾಖಲೆಗಳಲ್ಲಿ ಮಾತ್ರ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಕೆಳಕಂಡ ನ್ಯಾಯಾಲಯಗಳ ಆದೇಶದಲ್ಲಿ ವಿಶದವಾಗಿ ಚರ್ಚಿಸಲಾಗಿದೆ. ನ್ಯಾಯಾಲಯಗಳ ಆದೇಶದ ಪ್ರತಿಗಳನ್ನು ಕಡತದಲ್ಲಿ ಇರಿಸಲಾಗಿದೆ. ಮೂರು ನ್ಯಾಯಾಲಯದ ತೀರ್ಪುಗಳಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೂ ನಡೆದಿದೆ ಇದು. ಆಮೇಲೆ ನನ್ನ ಮುಂದೆ ಇದು ಬಂದಾಗ ನಾನು ಫೈಲಲ್ಲಿ ಕಡತದ, ಇದು ಕಡತದಲ್ಲಿ ಬರೆದಿರೋದು, ಆ ಫೈಲ್ ನಂಬರ್ಗಳ ಇದರಲ್ಲೇ ಬರೆದಿರೋದು ಕಡತದಲ್ಲಿ ಪ್ಯಾರಾದಲ್ಲಿ. ಇದರಂತೆ ನನ್ನ ಮುಂದೆ ಬಂದಾಗ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಗಂಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು ಬಿ, ಎಪ್ಪತ್ತೊಂದು ಸಿ, ಎಪ್ಪತ್ತೊಂದು ಡಿ ಜಮೀನನ್ನು ಪ್ರಾಧಿಕಾರವು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಮೇಲಿನ ನ್ಯಾಯಾಲಯಗಳ ಅಭಿಪ್ರಾಯ ಆದೇಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಇವರು ಮನವಿದಾರರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಬ್ಬರಿಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಕಾನೂನಿನ ರೀತ್ಯ ಮನವಿಯನ್ನು ಪರಿಗಣಿಸಲು ಅವಕಾಶವಿದ್ದಲ್ಲಿ ಅದರಂತೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ. ಏನಿದೆ ಇದರಲ್ಲಿ?
ಕುಮಾರಸ್ವಾಮಿ ಸೈನ್ ಹಾಕಿರೋದ್ರಲ್ಲಿ ನಾನು ಡಿನೋಟಿಫಿಕೇಷನ್ ಮಾಡಿದ್ದೀನ? ಇಲ್ಲ ಡಿನೋಟಿಫಿಕೇಷನ್ ಮಾಡೋಕ್ಕೆ ವೇದಿಕೆ ಸಿದ್ಧ ಮಾಡಿಟ್ಟಿದ್ನ? ಇದು ನಾನು ಆಗಸ್ಟ್ ತಿಂಗಳಲ್ಲಿ ಮಾಡೋದು. ನನ್ನ ಸರ್ಕಾರ ಹೋಗಿರೋದು ಅಕ್ಟೋಬರಲ್ಲಿ. ಇದು ತರಾತುರಿಲಿ ರಾಜೀನಾಮೆ ಕೊಡೋ ದಿವಸ ಮಾಡೋರೆ ಅಂತೇನು ಹೇಳ್ಕೊಂಡವೆ. ಅದ್ಯಾರೋ ಸತ್ತಾರ ಹೆಸರಿನಲ್ಲಿ ಡಿನೋಟಿಫಿಕೇಷನ್ ಅಂತ ಇವತ್ತು ಅದೇನೋ ಹೇಳೋರು, ಅದು ಅವ್ರ ಕೆಲಸ. ಬೆನಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ ಡಿ ಡಿ ಕೆ ಶಿವಕುಮಾರು ಶ್ರೀನಿವಾಸ್ ಅಂತ ಸತ್ತೋಗಿದ್ದಾರಲ್ಲ, ಅವ್ರ ಜಮೀನನ್ನ ಹೆಬ್ಬೆಟ್ಟು ಯಾರ ಕೈಲಿ ಒತ್ತಿಸ್ಕೊಂಡ್ರು? ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳಲ್ಲಿ, ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು, ಆ ರಾಜಿ ಮಾಡೋಕ್ಕೆ ನನ್ನ ಹತ್ರಲ್ಲೇ ಹಿಂದೆ ಇದ್ದಲ್ಲ ಒಂದು ನಾಲ್ಕೈದು ಜನ ಮಂತ್ರಿ ಮಂತ್ರಿಗಳ ಕೆಲಸ ಮಾಡ್ತಾರೆ ನನ್ನ ಜೊತೆಲಿ. ಅವರ ಕೇಸ್ ಹಾಕ್ದಾರನ್ನ ಕರೆದು ಏನೇನು ಪಂಚಾಯಿತಿ ಮಾಡಿದರು ಗೊತ್ತಿದೆಯಾ ಡಿ ಕೆ ಸುರೇಶ್ಗೆ? ಯಾವುದದು ಬೆನಗಾನಹಳ್ಳಿ ಪ್ರಾಪರ್ಟಿ? ನಾನು ಅಂಥ ಹಲ್ಕ ಕೆಲಸ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ. ಇಲ್ಲಿ ಸಿದ್ದರಾಮಯ್ಯನವ್ರದಕ್ಕೂ ನನಗೂ ವ್ಯತ್ಯಾಸ ಇದೆ. ಹದಿನಾಲ್ಕು ಸೈಟ್ ಹೇಳ್ಬೇಕು ಅನ್ನೋದಾದರೆ ಸಿದ್ದರಾಮಯ್ಯನವ್ರದ್ದು ಪ್ರಾವ ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡ ಪ್ರಾಪರ್ಟಿ, ಅದನ್ನು ಇವ್ರು ಹೋಗ್ಬಿಟ್ಟು ಹದಿನಾಲ್ಕು ಸೈಟ್ ತಗೊಂಡು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು, ಇದರಲ್ಲಿ ನಂದೇನಿದೆ ಪಾತ್ರ? ಇದರಲ್ಲಿ ಏನೇನೋ ಮಾಡಿಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕಾಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ? ಯಾವ ಲೋಕಾಯುಕ್ತ ರಕ್ಷಣೆ ಕೊಟ್ಟವ್ರೆ? ನಾನು ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, ಹದಿನಾಲ್ಕು ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳಕ್ಕೆ ಆಯ್ತಿರ್ಲಿಲ್ಲ ಇವ್ರಂಗೆ. ಯಾವುದೋ ಎ ಸಿ ಬಿ ಮಾಡ್ಕೊಂಡು ಐವತ್ತು ಅರುವತ್ತು ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವ? ಮಿಸ್ಟರ್ ಕೃಷ್ಣ ಬೈರೇಗೌಡ, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ, ಇದ್ಯಾವ್ದನ್ನೋ ಇಟ್ಕೊಂಡು ಸಾತ್ತಿರೋದು ಇದು, ಇದನ್ನ ಇಟ್ಕೊಂಡು ಆಟ ಆಡೋಕೆ ಹೊರಟಿದ್ದೀರಲ್ವ, ಮಾಡಿ. ಇದು ಯಾವ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ.